ಎಲ್ಲರಿಗೂ ನಮಸ್ಕಾರ. ಕಿಚ್ಚ ಸುದೀಪ್ ಅವರ ಸಮ್ಮುಖದಲ್ಲಿ ವಾರದಲ್ಲಿ ನಡೆದ ಅನೇಕ ವಿಚಾರಗಳ ಬಿಗ್ ಬಾಸ್ ಮನೆಯಲ್ಲಿ ಚರ್ಚೆ ನಡೆದಿದೆ. ಕ್ಯಾಪ್ಟನ್ ಧನ್ರಾಜ್ ಅವರು ಐಶ್ವರ್ಯ ಅವರನ್ನು ಉತ್ತಮವೆಂದು ಕೊಟ್ಟಿದ್ದಾರೆ. ಶೋಭಾ ಅವರಿಗೆ ಕಳಪೆ ಕೊಟ್ಟಿದ್ದಾರೆ. ಈ ವಾರ ನಿಮ್ಮ ಆಕ್ಟಿವಿಟಿ ಅಷ್ಟಾಗಿ ಕಂಡಿಲ್ಲವೆನ್ನುವ ಕಾರಣವನ್ನು ನೀಡಿದ್ದಾರೆ. ಇದಕ್ಕೆ ಶೋಭಾ, ನೀವು ಯಾಕೆ ನನ್ನನ್ನು ಟಾರ್ಗೆಟ್ ಮಾಡುತ್ತಿದ್ದೀರಿ? ಲೈಫಲ್ಲಿ ಏನೇನೋ ಫೇಸ್ ಮಾಡಿದ್ದೀನಿ. 24 ಗಂಟೆ ಜೈಲಿನಲ್ಲಿರುವುದು ದೊಡ್ಡ ವಿಷಯವಲ್ಲವೆಂದು ಕಣ್ಣೀರಿಡುತ್ತಲೇ ಜೈಲಿನೊಳಗೆ ಹೋಗಿದ್ದಾರೆ. ಶೋಭಾ ಅವರು ಕಳಪೆಯಾಗಿ ಜೈಲಿಗೆ ಹೋಗುವ ಮುನ್ನ ಇಲ್ಲೇ ನಿಂತು ನಾನು ನನ್ನ ಆಟವನ್ನು ಉತ್ತಮಪಡಿಸಿಕೊಳ್ಳುತ್ತೇನೆ ಎಂದು ಕಣ್ಣೀರಿಡುತ್ತಲೇ ಜೈಲಿಗೆ ಹೋಗಿದ್ದಾರೆ. ಇವರೇನು ಟೀಚರಾ ಎಲ್ಲವನ್ನು ತಿದ್ದೋಕೆ? ಇವರು ಆಟ ಆಡೋಕೆ ಬಂದಿದ್ದಾರಾ ಅಥವಾ ಟೀಚರ್ ಆಗೋಕೆ ಬಂದಿದ್ದಾರಾ? ಏನು ಆಟ ಆಡುತ್ತಾ ಇದ್ದಾರೆ? ಅವರು ಮನೆಯಲ್ಲಿ ಏನೂ ಮಾಡಿಲ್ಲ, ಸುಮ್ಮನೆ ರಾತ್ರಿ ಗಂಟೆಗಟ್ಟಲೆ ಮಾತನಾಡೋದಷ್ಟೇ ಎಂದು ಮೋಕ್ಷಿತಾ ಗೌತಮಿ ಅವರ ಬಗ್ಗೆ ಹೇಳಿದ್ದಾರೆ. ತಾವಿಟ್ಟ ಜಿಲೇಬಿಯನ್ನು ತೆಗೆದುಕೊಂಡವರ ಮೇಲೆ ಭವ್ಯ ಅವರು ಗರಂ ಆಗಿದ್ದಾರೆ. ಇದನ್ನು ಮೋಕ್ಷಿತಾ ಐಶ್ವರ್ಯ ಅವರು ಗೊತ್ತಿಲ್ಲದೆ ತಿಂದಿದ್ದಾರೆ ಎಂದು ಹೇಳಿದ್ದಾರೆ. ಇದಕ್ಕೆ ಭವ್ಯ ಕಾಮನ್ ಸೆನ್ಸ್ ಇಲ್ವಾ ಎಂದು ಹೇಳಿದ್ದಾರೆ. ಎಲ್ಲರೂ ಸೇರಿಕೊಂಡೇ ನನ್ನನ್ನು ಕ್ಯಾಪ್ಟನ್ ಸ್ಥಾನದಿಂದ ಹೊರಗಿಟ್ಟಿದ್ದಾರೆ. ನಾನು ಕ್ಯಾಪ್ಟನ್ ಆದರೆ ಬೇರೆ ರೀತಿ ಮನೆಯನ್ನು ನೋಡಿಕೊಳ್ಳುತ್ತೇನೆ ಅಂತ ಎಲ್ಲರೂ ಸೇರಿ ಈ ರೀತಿ ಮಾಡಿದ್ದಾರೆ ಎಂದು ಸುರೇಶ್ ಹೇಳಿದ್ದಾರೆ. ಇದಕ್ಕೆ ಶಿಶಿರ್, ಮೋಕ್ಷಿತಾ ನಾವು ಚರ್ಚೆ ಮಾಡಿ ಸುರೇಶ್ ಅವರನ್ನು ಹೊರಗಿಡಲಿಲ್ಲ ಎಂದು ಹೇಳಿದ್ದಾರೆ. ಸ್ಪರ್ಧಿಗಳ ಈ ರೀತಿಯ ಆಟಕ್ಕೆ ಕಿಚ್ಚ ಇದೊಂದು ಅತ್ಯಂತ ಕಳಪೆ ಸ್ಕ್ರಿಪ್ಟ್ ಎಂದು ಸ್ಪರ್ಧಿಗಳ ಸ್ಟ್ರಾಟಜಿ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಿಮ್ಮ ವರ್ತನೆಗಳ ಮೂಲಕ ಒಂದು ಸ್ಕ್ರಿಪ್ಟ್ ನಡೆಯುತ್ತಿದೆ. ಆದರೆ ಮೈಂಡಲ್ಲಿ ಏನು ಆಗುತ್ತಿದೆ ಅಂತ ಜನರಿಗೆ ಗೊತ್ತಾಗುತ್ತಿಲ್ಲ ಎಂದು ಕಿಚ್ಚ ಹೇಳಿದ್ದಾರೆ. ಮನೆಯವರು ದಯವಿಟ್ಟು ನೀವು ಬಿಗ್ ಬಾಸ್ ಆಗೋಕೆ ಹೋಗಬೇಡಿ. ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಅಂದುಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಬುಡಕ್ಕೆ ಬೆಂಕಿ ಇಡೋಕೆ ಮತ್ತೊಬ್ಬ ಕಾಯುತ್ತಾ ಇರುತ್ತಾನೆ. ಇಲ್ಲಿ ದೇವರಾಗೋಕೆ ಹೋಗಬೇಡಿ. ಒಬ್ಬ ವ್ಯಕ್ತಿ 2-3 ಸಲ ಕ್ಯಾಪ್ಟನ್ ಆದರೆ ಏನಾಗುತ್ತದೆ? ಅರ್ಹತೆ ಇದ್ದವರು ಆಗುತ್ತಾರೆ. ಅದರಲ್ಲಿ ಏನಾಗುತ್ತದೆ? ನನಗೆ ಇಲ್ಲಿ ಫೇವರೇಟ್ ಇಲ್ಲ. ಮಂಜು, ತ್ರಿವಿಕ್ರಮ್ ಅವರು ನನಗೆ ಪರಿಚಯ ಇರಬಹುದು. ಅವರು ನಾಳೆ ಹೋದರೆ ಅವರನ್ನು ಕರೆಸೋದು ನಾನೇ. ಇಲ್ಲಿ ಯಾರೂ ಫೇವರೇಟ್ ಅಲ್ಲ. ಹೆಚ್ಚು ಪರಿಚಯ ಇದ್ದಿದ್ದರೆ ಧರ್ಮಕೀರ್ತಿ ಅವರು ಇಷ್ಟೊತ್ತಿಗೆ ಮನೆಯೊಳಗೆ ಇರುತ್ತಾ ಇದ್ದರು. ಕಿಚ್ಚನ ಚಪ್ಪಾಳೆ 2-3 ಸಲ ಒಬ್ಬನಿಗೆ ಸಿಕ್ಕರೆ ಅವರಿಗೆ ಅರ್ಹತೆ ಇದೆ ಅಂತ ಅರ್ಥ ಎಂದು ಕಿಚ್ಚ ಹೇಳಿದ್ದಾರೆ. ಬಿಗ್ ಬಾಸ್ ಸಾಮ್ರಾಜ್ಯದ ಬಗ್ಗೆ ಕಿಚ್ಚ ಅವರು ಸ್ಪರ್ಧಿಗಳೊಂದಿಗೆ ಅನುಭವ ಕೇಳಿದ್ದಾರೆ. ಮಹಾರಾಜನ ಕ್ಯಾಪ್ಟನ್ಸಿ ಮಾಡಿರುವುದು ಒಬ್ಬ ಕಲಾವಿದನಾಗಿ ನನಗೆ ಇಷ್ಟವಾಯಿತೆಂದು ಮಂಜು ಹೇಳಿದ್ದಾರೆ. ಇನ್ನೂ ಸಹ ಇದನ್ನು ಮುಂದುವರಿಸಬೇಕಿತ್ತು. ಮಂಜು, ಮೋಕ್ಷಿತಾ ಈಗೋ ಬಿಟ್ಟು ಆಡಬೇಕಿತ್ತು ಎಂದು ರಜತ್ ಹೇಳಿದ್ದಾರೆ. ಮಂಜು, ಮೋಕ್ಷಿತಾ ನಡುವೆ ನಡೆದ ಮಾತಿನ ಚಕಮಕಿ ಕುರಿತು ಕಿಚ್ಚ ಹೇಳಿದ್ದಾರೆ. ಮಂಜಣ್ಣ ಅವರು ಪರ್ಸನಲ್ ಆಗಿ ತೆಗೆದುಕೊಂಡರು. ಫಸ್ಟ್ ಅವರು ಶುರು ಮಾಡಿದಾಗ ನಾನು ಸಹ ಶುರು ಮಾಡಿದೆ ಎಂದು ಮೋಕ್ಷಿತಾ ಹೇಳಿದ್ದಾರೆ. ಕೆಲವೊಂದು ಅವರ ಮಾತುಗಳು ನನಗೆ ತುಂಬಾ ಹರ್ಟ್ ಆಗಿದೆ. ನನಗೆ ಹರ್ಟ್ ಆಗಿದ್ದಕ್ಕೆ ನಾನು ಈ ರೀತಿ ರಿಯಾಕ್ಟ್ ಮಾಡೋಕೆ ಶುರು ಮಾಡಿದ್ದು ಎಂದಿದ್ದಾರೆ.
ವೈಯಕ್ತಿಕವಾಗಿರುವಂಥದ್ದು ಪಾತ್ರದೊಳಗೆ ತರುವುದು ಎಷ್ಟು ಸರಿ ಎಂದು ಕಿಚ್ಚ ಕೇಳಿದ್ದಾರೆ. ಚೆನ್ನಾಗಿ ಆಡುತ್ತಿದ್ದೀರಿ. ಪರ್ಸನಲ್ ಆಗಿ ತಗೊಂಡು ತುಂಬಾ ಕೆಟ್ಟದಾಗಿ ಹಾಳು ಮಾಡಿಕೊಂಡ್ರಿ. ಸಂಬಂಧ ಸಂಬಂಧ ಅಂತೀರಾ, ಆಮೇಲೆ ನನಗೆ ಮೋಸ ಆಯ್ತು, ನಂಬಿಕೆ ದ್ರೋಹ ಆಯ್ತು ಅಂತೀರಾ. ಯಾರು ಹೇಳಿದ್ರು ನಂಬಿ ಅಂತ ಎಂದು ಮೋಕ್ಷಿತಾ ಅವರಿಗೆ ಸುದೀಪ್ ಹೇಳಿದ್ದಾರೆ. ಯುವರಾಣಿ ಅವರನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಬಾರದು ಅಂತ ಹೇಳಿದಾಗ ಗೌತಮಿ ಅವರೇ ನೀವದನ್ನು ನಿರಾಕರಿಸುತ್ತೀರಿ. ಮಹಾರಾಜ ಹಾಗೆ ಬೇರೆ ಅವರಿಗೆ ಆದೇಶ ಕೊಟ್ಟ ಹಾಗೆ ತಾವು ಕೊಡಬೇಕಿತ್ತು. ಹೇಳಿದಷ್ಟು ಮಾಡು ಅಂತ ಪ್ರಜೆ ಮಾತನಾಡುತ್ತಿದ್ದಾಗ ಗೌತಮಿ ಮಾತನಾಡುತ್ತಿದ್ದರು ಎಂದಿದ್ದಾರೆ. ಟಾಸ್ಕ್ನಲ್ಲಿ ಆದ ತಪ್ಪುಗಳಿಂದ ಯಾರೆಲ್ಲ ಬಕ್ರಾಗಳು ಆದವರು ಎಂದು ಕಿಚ್ಚ ಹೇಳಿದ್ದಾರೆ. ರಿಸಲ್ಟ್ ಬರದಿದ್ದಾಗ ನಾವೇ ಬಕ್ರಾ ಆದದ್ದು ಎಂದು ತ್ರಿವಿಕ್ರಮ್ ಹೇಳಿದ್ದಾರೆ. ಟಾಸ್ಕ್ ಅನ್ನು ಪರ್ಸನಲ್ ಆಗಿ ತೆಗೆದುಕೊಂಡಿದ್ದಾರೆ. ನನ್ನನ್ನು ಕ್ಯಾಪ್ಟನ್ಸಿಯಿಂದ ಬೇಕಂತಲೇ ಹೊರಗಿಟ್ಟಿದ್ದಾರೆ. ಎದುರಾಳಿ ತಂಡದಲ್ಲಿ ಆಡುವಾಗ ನಮ್ಮನ್ನು ಟಾರ್ಗೆಟ್ ಮಾಡಿ ದುಶ್ಮನ್ ತರ ನೋಡುತ್ತಾರೆ. ಗೆಲುವು ಸೋಲು ಇದ್ದದ್ದೇ, ಅದನ್ನು ಪರ್ಸನಲ್ ಅಲ್ಲಿ ತೆಗೆದುಕೊಳ್ಳುವುದು ಯಾಕೆ? ನಾನಿಲ್ಲಿ ಮಂಜು ಅವರನ್ನು ಗೆಲ್ಲಿಸೋಕೆ ಬರಲಿಲ್ಲ. ನನ್ನ ಆಟ ಆಡೋಕೆ ನಾನು ಬಂದಿದ್ದೀನಿ. ಜನರ ಪ್ರೀತಿ ಗಳಿಸೋಕೆ. ನೆಕ್ಸ್ಟ್ ವಾರ ಜನ ಕಳಿಸಿದ್ರೆ ನಾನು ಹೋಗ್ತೀನಿ ಎಂದು ಮಂಜು ಅವರ ಬಗ್ಗೆ ರಜತ್ ಹೇಳಿದ್ದಾರೆ. ಇಲ್ಲಿ ಬಕ್ರಾ ಆದದ್ದು ನೀವು ಮಾತ್ರವಲ್ಲ, ಟಾಸ್ಕ್ ಮಾಡಿ ಬಿಗ್ ಬಾಸ್ ಟೀಮ್, ವೀಕ್ಷಕರು ಹಾಗೂ ನಾನು ಕೂಡ ಬಕ್ರಾ ಆದೆ ಎಂದು ಕಿಚ್ಚ ಹೇಳಿದ್ದಾರೆ. ಮಂಜು, ಮೋಕ್ಷಿತಾ ನೀವು ತುಂಬಾ ನಿರಾಸೆ ಮೂಡಿಸಿದ್ದೀರಿ. ಟಾಸ್ಕ್ ಥೀಮನ್ನೇ ಹಾಳು ಮಾಡಿಬಿಟ್ರಿ. ಒಬ್ಬರು ಹಾಳು ಮಾಡಿದ್ರೆ, ಒಬ್ಬರು ಚೆನ್ನಾಗಿ ಆಡಿದ್ರೆ ಜನರ ಚಪ್ಪಾಳೆ ಸಿಗ್ತಾ ಇತ್ತು. ನೋಡುತ್ತಿರುವ ವೀಕ್ಷಕರಿಗೆ ಏನು ನ್ಯಾಯ ಮಾಡಿದ್ರಿ? ಪಾತ್ರ ಚೆನ್ನಾಗಿ ಮಾಡಿದ್ರಿ. ಆದ್ರೆ ಒಂದು ಹೆಜ್ಜೆಯಿಂದ ಎಲ್ಲವೂ ಹಾಳಾಯಿತು ಎಂದು ಕಿಚ್ಚ ಹೇಳಿದ್ದಾರೆ. ಇನ್ನು ವೈಯಕ್ತಿಕವಾಗಿ ಯಾರಿಗೆ ಉತ್ತಮ, ಯಾರಿಗೆ ಕಳಪೆ ನೀಡಬೇಕೆಂದು ಕೇಳಿದಾಗ ಮಂಜು ಅವರು ಶೋಭಾ ಅವರಿಗೆ ಕಳಪೆ, ತ್ರಿವಿಕ್ರಮ್ ಅವರಿಗೆ ಉತ್ತಮ ಕೊಟ್ಟಿದ್ದಾರೆ. ಗೌತಮಿ ಅವರು ಸುರೇಶ್ ಅವರಿಗೆ ನೀಡಿದ್ದಾರೆ. ಕಳಪೆಯನ್ನು ಮೋಕ್ಷಿತಾ ಅವರಿಗೆ ನೀಡಿದ್ದಾರೆ. ಮೋಕ್ಷಿತಾ ಅವರು ಶಿಶಿರ್ ಅವರಿಗೆ ಉತ್ತಮ ನೀಡಿದ್ದಾರೆ. ಕಳಪೆಯನ್ನು ಶೋಭಾ ಅವರಿಗೆ ನೀಡಿದ್ದಾರೆ. ಶಿಶಿರ್ ಅವರು ಮಂಜು ಅವರಿಗೆ ಕಳಪೆಯನ್ನು ನೀಡಿದ್ದಾರೆ. ರಜತ್ ಅವರಿಗೆ ಉತ್ತಮವನ್ನು ನೀಡಿದ್ದಾರೆ. ಚೈತ್ರಾ ಅವರು ರಜತ್ ಅವರಿಗೆ ಉತ್ತಮ ನೀಡಿದರೆ ಕಳಪೆಯನ್ನು ಮಂಜು ಅವರಿಗೆ ನೀಡಿದ್ದಾರೆ. ಐಶ್ವರ್ಯ ಅವರು ಮಂಜು ಅವರಿಗೆ ಕಳಪೆ, ಉತ್ತಮವನ್ನು ಧನ್ರಾಜ್ ಅವರಿಗೆ ನೀಡಿದ್ದಾರೆ. ಶೋಭಾ ಅವರು ಮೋಕ್ಷಿತಾ ಅವರಿಗೆ ಕಳಪೆಯನ್ನು ನೀಡಿದ್ದು ಉತ್ತಮವನ್ನು ರಜತ್ ಅವರಿಗೆ ನೀಡಿದ್ದಾರೆ. ತ್ರಿವಿಕ್ರಮ್ ಅವರು ಸುರೇಶ್ ಅವರಿಗೆ ಉತ್ತಮ, ಮೋಕ್ಷಿತಾ ಅವರಿಗೆ ಕಳಪೆ ನೀಡಿದ್ದಾರೆ. ಭವ್ಯ ಅವರು ತ್ರಿವಿಕ್ರಮ್ ಅವರಿಗೆ ಉತ್ತಮ ನೀಡಿದ್ದಾರೆ. ಮೋಕ್ಷಿತಾ ಅವರಿಗೆ ಕಳಪೆಯನ್ನು ನೀಡಿದ್ದಾರೆ. ಹನುಮಂತು ಅವರು ಮಂಜು ಅವರಿಗೆ ಕಳಪೆಯನ್ನು ನೀಡಿದ್ದಾರೆ. ಉತ್ತಮವನ್ನು ತ್ರಿವಿಕ್ರಮ್ ಅವರಿಗೆ ನೀಡಿದ್ದಾರೆ. ಸುರೇಶ್ ಅವರು ಮೋಕ್ಷಿತಾ ಅವರಿಗೆ ಕಳಪೆಯನ್ನು ನೀಡಿದ್ದಾರೆ. ಉತ್ತಮವನ್ನು ತ್ರಿವಿಕ್ರಮ್ ಅವರಿಗೆ ನೀಡಿದ್ದಾರೆ. ರಜತ್ ಅವರು ಮಂಜು ಅವರಿಗೆ ಕಳಪೆಯನ್ನು, ತ್ರಿವಿಕ್ರಮ್ ಅವರಿಗೆ ಉತ್ತಮವನ್ನು ನೀಡಿದ್ದಾರೆ. ಈ ವಾರ ನಾಮಿನೇಟ್ ಆಗಿರುವ ಪೈಕಿ ಸುರೇಶ್ ಅವರು ಮೊದಲನೆಯದಾಗಿ ಸೇಫ್ ಆಗಿದ್ದಾರೆ. ತ್ರಿವಿಕ್ರಮ್ ಅವರು ಎರಡನೇದಾಗಿ ಸೇಫ್ ಆಗಿದ್ದಾರೆ. ಉಳಿದ ಶೋಭಾ, ಭವ್ಯ, ಚೈತ್ರ, ಶಿಶಿರ್, ಐಶ್ವರ್ಯ ಅವರ ಪೈಕಿ ಒಬ್ಬರು ಆಚೆ ಬರಲಿದ್ದಾರೆ. ಇವರುಗಳಲ್ಲಿ ಯಾರು ಸೇಫ್ ಆಗ್ತಾರೆ, ಯಾರು ಆಚೆ ಬರ್ತಾರೆ ಎನ್ನುವುದರ ಬಗ್ಗೆ ಪ್ರೇಕ್ಷಕರಲ್ಲಿ ಕುತೂಹಲ ಮನೆ ಮಾಡಿದೆ. ಬಿಗ್ ಬಾಸ್ ಮನೆಗೆ ಹನುಮಂತ ಬಳಿಕ ಶೋಭಾ ಶೆಟ್ಟಿ, ರಜತ್ ಅವರು ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದರು.
ರಜತ್ ಮತ್ತು ಶೋಭಾ ಬಂದ ಆರಂಭಿಕ ದಿನಗಳಲ್ಲಿ ದೊಡ್ಡದಾಗಿ ಸೌಂಡ್ ಮಾಡಿದ್ದರು. ದಿನಗಳು ಕಳೆಯುತ್ತಿದ್ದಂತೆ ಶೋಭಾ ಸ್ವಲ್ಪ ಡಲ್ ಆಗಿದ್ದರು. ನಾಮಿನೇಟ್ ಆಗಿ ಕಳಪೆ ಪಡೆದು ಜೈಲು ಕೂಡ ಸೇರಿದ್ದರು. ಜೈಲು ಸೇರಿದ ಬಳಿಕ ತಾಯಿಯನ್ನು ನೆನೆದು ನಾನು ಜೈಲಿಗೆ ಹೋಗುತ್ತಿದ್ದೇನೆ ಅಂತ ಬೇಜಾರು ಮಾಡ್ಕೊಳ್ಬೇಡ ಅಮ್ಮ ಎಂದು ಕಣ್ಣೀರಿಟ್ಟಿದ್ದರು. ಕಮ್ ಬ್ಯಾಕ್ ಮಾಡುತ್ತೀನಿ ಎಂದು ತಮಗೆ ತಾವೇ ಧೈರ್ಯ ತುಂಬಿಕೊಂಡಿದ್ದರು. ಮೂಲಗಳ ಪ್ರಕಾರ ಐಶ್ವರ್ಯ ಅವರಿಗೆ ಅತಿ ಕಡಿಮೆ ಮತಗಳು ಬಂದಿವೆ ಎನ್ನಲಾಗಿದೆ. ಆದರೆ ಶೋಭಾ ಅವರು ತಾವು ಬಿಗ್ ಬಾಸ್ ಮನೆ ಬಿಡುವುದಾಗಿ ಹೇಳಿದ್ದಾರೆ ಎನ್ನಲಾಗುತ್ತಿದೆ. ವೈಯಕ್ತಿಕ ಕಾರಣಗಳನ್ನು ಕೊಟ್ಟು ತಾವು ಬಿಗ್ ಬಾಸ್ ಶೋನಿಂದ ಹೊರಗೆ ಹೋಗುವುದಾಗಿ ಹೇಳಿದ್ದಾರೆ ಎನ್ನಲಾಗಿದೆ. ಅವರ ನಿರ್ಧಾರಕ್ಕೆ ಬಿಗ್ ಬಾಸ್ ಒಪ್ಪಿದ್ದು, ಅವರು ಮನೆಯಿಂದ ಆಚೆ ಬಂದಿದ್ದಾರೆ ಎನ್ನಲಾಗಿದೆ. ಹಾಗಾಗಿ ಐಶ್ವರ್ಯ ಅವರಿಗೆ ಒಂದು ಅವಕಾಶ ಸಿಕ್ಕಿದೆ. ಸದ್ಯ ಶೋಭಾ ಅವರು ಬಿಗ್ ಬಾಸ್ ಮನೆ ಬಿಟ್ಟು ಬಂದಿರುವ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಹುಟ್ಟುಹಾಕುವಂತೆ ಮಾಡಿದೆ. ಬಿಗ್ ಬಾಸ್ ಮನೆಯಿಂದ ಸ್ವ ಇಚ್ಛೆಯಿಂದ ಶೋಭಾ ಅವರು ಹೊರಗೆ ಹೋಗಿದ್ದಾರೆ. ಹಾಗಂತ ಈ ರೀತಿ ಕನ್ನಡ ಬಿಗ್ ಬಾಸ್ನಲ್ಲಿ ಆಗಿರೋದು ಇದೇ ಮೊದಲಲ್ಲ. ಈ ಹಿಂದೆ ಬಿಗ್ ಬಾಸ್ ಕನ್ನಡ ಸೀಸನ್ 8ರಲ್ಲಿ ವೈಜಯಂತಿ ಅವರು ಆಚೆ ಹೋಗಿದ್ದರು. Shobha Shetty Telugu Bigg Boss season 7 ಅಲ್ಲಿ ಭಾಗಿಯಾಗಿದ್ದರು. ಅಲ್ಲಿ ಗೆಲ್ಲುವ ಸ್ಪರ್ಧಿಯಾಗಿಯೇ ಎಲ್ಲರ ಮೆಚ್ಚುಗೆ ಗಳಿಸಿದ್ದರು. ಆದರೆ ಕೊನೆ ಕ್ಷಣದಲ್ಲಿ ಎಲಿಮಿನೇಟ್ ಆಗಿದ್ದರು.